ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, sadguru Jaggi Vasudev ನೇತೃತ್ವದ Isha foundation ಆಗಾಗ ಸುದ್ದಿಯಲ್ಲಿರುತ್ತೆ. ಇದೀಗ ಮತ್ತೊಮ್ಮೆ ಸುದ್ದಿಯ ಮುನ್ನೆಲೆಗೆ ಬಂದಿದೆ. ಹೊಸ ವಿಚಾರ ಏನಲ್ಲ, ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿ, ಚರ್ಚೆ, ವಿವಾದ ಆಗ್ತಾನೆ ಇರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಒಂದು ಆಧ್ಯಾತ್ಮಿಕ ಸಂಸ್ಥೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇಶಾ ಫೌಂಡೇಶನ್ನ ಆಧ್ಯಾತ್ಮಿಕ ಸಂಸ್ಥೆ ಇದೆ. ಸದ್ಯ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಇರುವಂತಹ ಆ ಆಧ್ಯಾತ್ಮಿಕ ಸಂಸ್ಥೆ ಸುದ್ದಿಯಲ್ಲೇ ಇದೆ. ಪೊಲೀಸರು ಕೂಡ ರೇಡ್ ಮಾಡಿದ್ದಾರೆ. ಪ್ರಮುಖವಾಗಿ ಆಗಿರುವಂತಹ ಬೆಳವಣಿಗೆ ಅಂದ್ರೆ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಕೋರ್ಟ್ ಒಂದಷ್ಟು ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದೆ. ಪ್ರಮುಖವಾಗಿ ಕೋರ್ಟ್ ಕೇಳ್ತಾ ಇರೋದು, ಜಗ್ಗಿ ವಾಸುದೇವ್ ಅವರೇ, ನಿಮ್ಮ ಮಗಳನ್ನ ನೀವು ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ದೀರಿ, ನಿಮ್ಮ ಮಗಳ ಲೈಫ್ ಸೆಟ್ಲ್ ಆಗುವ ರೀತಿಯಲ್ಲಿ ನೀವು ನೋಡ್ಕೊಂಡಿದ್ದೀರಿ, ನಿಮ್ಮ ಮಗಳಿಗೆ ಅದ್ಭುತವಾದಂಥ ಬದುಕನ್ನ ಕಟ್ಟಿಕೊಟ್ಟಿದ್ದೀರಿ, ಆದರೆ ಬೇರೆ ಹೆಣ್ಣು ಮಕ್ಕಳಿಗೆ ನೀವ್ಯಾಕೆ ಸನ್ಯಾಸತ್ವಕ್ಕೆ ಉತ್ತೇಜನವನ್ನ ಕೊಡ್ತೀರಿ? ತಲೆಯನ್ನ ಬೋಳಿಸಿಕೊಂಡು ಸನ್ಯಾಸಿಗಳಾಗಿ ಅಂತ ಅವರನ್ನ ಯಾಕೆ ಪ್ರೇರೇಪಿಸ್ತೀರಿ ಅಂತ ಕೋರ್ಟ್ ಪ್ರಶ್ನೆ ಮಾಡಿದೆ. ಕೋರ್ಟ್ ಪ್ರಶ್ನೆ ಮಾಡೋದಕ್ಕೂ ಕೂಡ ಒಂದಷ್ಟು ಕಾರಣ ಇದೆ, ಅದೇನು ಅಂತ ಅನಂತರ ಹೇಳ್ತಾ ಹೋಗ್ತೀನಿ. ಅದಾದ ಬಳಿಕ ಕೋರ್ಟ್ ಸೂಚನೆಯ ಬೆನ್ನಲ್ಲೇ ನೂರ ಐವತ್ತು ಪೊಲೀಸರ ತಂಡ Isha foundation ಕೇಂದ್ರದ ಮೇಲೆ ದಾಳಿ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಕೋರ್ಟ್ ಮತ್ತೊಂದು ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಇಶಾ ಫೌಂಡೇಶನ್ಗೆ ಸಂಬಂಧಪಟ್ಟ ಹಾಗೆ ಏನೇನು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದೆ ಎಲ್ಲ ವರದಿಯನ್ನು ಕೂಡ ನನ್ನ ಮುಂದೆ ಅಕ್ಟೋಬರ್ ನಾಲ್ಕನೇ ತಾರೀಕು ನೀವು ಇಡಬೇಕು ಅಂತ. ಇದರ ನಡುವೆ ಮತ್ತೊಂದು ಫೋಟೋ ಇದೀಗ ವೈರಲ್ ಆಗಿದೆ, ಅದು ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಇಶಾ ಫೌಂಡೇಶನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಸದ್ಗುರು ಪಾದಂ ಅಂತ ಹೇಳಿ sadguru Jaggi Vasudev ಅವರ ಕಾಲಿನ ಫೋಟೋವನ್ನ ಹಾಕಿ ಮೂರು ಸಾವಿರದ ಇನ್ನೂರು ರೂಪಾಯಿಯನ್ನ ಫಿಕ್ಸ್ ಮಾಡಲಾಗಿದೆ. ಇದು ಕೂಡ ಸಾಕಷ್ಟು ಚರ್ಚೆಯಲ್ಲಿದೆ. ಏನೇನು ಒಂದೊಂದೇ ವಿಚಾರವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ಏನಾಯ್ತು ಅಂತ ನೋಡ್ತಾ ಹೋಗೋದಾದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೊಯಮತ್ತೂರಿನ Isha foundation ಕೇಂದ್ರದಲ್ಲಿ ಯೋಗವನ್ನ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆ ಇಂಥದ್ದೆಲ್ಲವನ್ನು ಕೂಡ ಅಲ್ಲಿ ಹೇಳ್ಕೊಡಲಾಗುತ್ತೆ. ಸಾಕಷ್ಟು ಗಂಡು ಮಕ್ಕಳಿದ್ದಾರೆ, ಸಾಕಷ್ಟು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ, ಸಾಕಷ್ಟು ಮಂದಿಯಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸಿದ್ದಾರೆ. ಏನಾಯ್ತು, ಇತ್ತೀಚೆಗೆ ನಿವೃತ್ತ ಪ್ರಾಧ್ಯಾಪಕರೊಬ್ಬರು ಕೋರ್ಟ್ ಮೆಟ್ಟಿಲನ್ನ ಇರ್ತಾರೆ. ಮೊದಲು ಇಶಾ ಫೌಂಡೇಶನ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕಡೆಗಳಲ್ಲಿ ದೂರು ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಕೊನೆಯದಾಗಿ ಅವ್ರೇನು ಮಾಡ್ತಾರೆ, ಕೋರ್ಟ್ಗೊಂದು ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಹಾಕ್ತಾರೆ. ಏನಂತ, ನನ್ನ ಇಬ್ಬರು ಹೆಣ್ಣು ಮಕ್ಕಳನ್ನ ಆಶ್ರಮದಲ್ಲಿ ಕೂಡಿಟ್ಕೊಂಡಿದ್ದಾರೆ, ಅಂದ್ರೆ ಒತ್ತಾಯಪೂರ್ವಕವಾಗಿ ಅವರನ್ನ ಬಂಧಿಸಿಡಲಾಗಿದೆ. ಇಬ್ಬರು ಹೆಣ್ಣು ಮಕ್ಕಳನ್ನು ಕೂಡ ಒತ್ತಾಯಪೂರ್ವಕವಾಗಿ ಬ್ರೈನ್ ವಾಶ್ ಮಾಡಿ ಸನ್ಯಾಸಿಗಳಾಗುವ ರೀತಿಯಲ್ಲಿ ನೋಡಿಕೊಳ್ಳಲಾಗಿದೆ. ನನ್ನ ಇಬ್ಬರು ಹೆಣ್ಣು ಮಕ್ಕಳು ಸನ್ಯಾಸಿಗಳಾಗ್ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ನಲವತ್ತರ ವಯಸ್ಸಿನ ಹೆಣ್ಣು ಮಕ್ಕಳು ಅವರಿಬ್ರು ಕೂಡ. ಎರಡು ಸಾವಿರದ ಎಂಟರ ಸುಮಾರಿಗೆ ಇಶಾ ಫೌಂಡೇಶನ್ಗೆ ಹೋಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಯೋಗ ಕಲಿಯೋದಿಕ್ಕೆ ಅಂತ. ಅದಾದ ಬಳಿಕ ಹಂತ ಹಂತವಾಗಿ ಸನ್ಯಾಸಿಗಳಾಗ್ಬಿಟ್ಟಿದ್ದಾರೆ. ನಮ್ಮ ಕುಟುಂಬದ ಜೊತೆಗೆ ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಪರ್ಕ ಇಟ್ಟುಕೊಳ್ಳದ ರೀತಿಯಲ್ಲಿ ನೋಡಿಕೊಳ್ಳಲಾಗಿದೆ.
ನಾವು ನಮ್ಮ ಮಕ್ಕಳ ಬಗ್ಗೆ ಬಹಳ ಕನಸು ಕಂಡಿದ್ವಿ, ನಮ್ಮ ಮಕ್ಕಳು ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಯೋಚನೆ ಮಾಡಿದ್ವಿ, ಒಳ್ಳೆ ಎಜುಕೇಶನ್ ಅನ್ನ ಕೊಡ್ಸಿದ್ವಿ. ನನ್ನ ಹಿರಿಯ ಮಗಳು ಯು ಕೆ ನಲ್ಲಿ ಎಜುಕೇಶನ್ ಮುಗಿಸ್ಕೊಂಡು ಬಂದು ಅದ್ಭುತವಾದಂತ ಜಾಬ್ ಮಾಡ್ತಾ ಇದ್ರು. ಎರಡನೇ ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು. ಯಾವಾಗ Isha foundation ಕೇಂದ್ರಕ್ಕೆ ಹೋಗೋದಿಕ್ಕೆ ಶುರು ಮಾಡ್ಕೊಂಡ್ರು, ಜಾಬ್ ಎಲ್ಲವನ್ನೂ ಕೂಡ ಬಿಟ್ಬಿಟ್ಟಿದ್ದಾರೆ, ಈಗ ಸನ್ಯಾಸಿಗಳಾಗ್ಬಿಟ್ಟಿದ್ದಾರೆ. ನಮ್ಮ ಕುಟುಂಬದ ಜೊತೆಗೂ ಕೂಡ ಸಂಪರ್ಕದಲ್ಲಿ ಇಲ್ಲ. ನನಗೆ ಅದು ಯಾವ ರೀತಿಯಾಗಿ ದುಃಖ ಆಗಬೇಡ, ಯಾವ ರೀತಿಯಾಗಿ ನೋವಾಗಬೇಡ. ಇದ್ದ ಇಬ್ಬರೂ ಹೆಣ್ಣು ಮಕ್ಕಳು ಕೂಡ ಸನ್ಯಾಸಿಗಳಾಗ್ಬಿಟ್ರೆ ನನ್ನ ಪರಿಸ್ಥಿತಿ ಹೇಗಾಗಬೇಡ. ಹೀಗಾಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಕೋರ್ಟ್ಗೆ, ಮದ್ರಾಸ್ನ ಹೈಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆಗೆ ಬರುತ್ತೆ. ಅರ್ಜಿ ವಿಚಾರಣೆಗೆ ಬರ್ತಾ ಇದ್ದ ಹಾಗೆ ಸಾಕಷ್ಟು ವಿಚಾರವನ್ನ ಮದ್ರಾಸ್ ಹೈಕೋರ್ಟ್ ಪ್ರಸ್ತಾಪ ಮಾಡ್ತಾ ಹೋಗುತ್ತೆ. ಪ್ರಮುಖವಾಗಿ ಜಡ್ಜ್ ಕೇಳಿದಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಶಾ ಫೌಂಡೇಶನ್ನ ಪರವಾಗಿ ಹಾಜರಾದಂಥ ವಕೀಲರಿಗೆ, ನೋಡ್ರಿ, sadguru Jaggi Vasudev ಅವರ ಮಗಳು ಬಹಳ ಅದ್ದೂರಿಯಾಗಿ ಮದುವೆ ಆಗಿದ್ದಾರೆ, ಅವ್ರ ಜೀವನ ಬಹಳ ಚೆನ್ನಾಗಿ ಸೆಟ್ಲಾಗಿದೆ. ವಾಸುದೇವ್ ಅವರು ಅಂದ್ರೆ ಜಗ್ಗಿ ವಾಸುದೇವ್ ಅವರು ಅವರ ಮಗಳ ಬಗ್ಗೆ ಇಷ್ಟರ ಮಟ್ಟಿಗೆ ಕಾಳಜಿಯನ್ನು ವಹಿಸಿದ್ದಾರೆ. ಅಂದ್ರೆ ಚೆನ್ನಾಗಿ ಮದುವೆ ಮಾಡೋದು, ಲೈಫನ್ನು ಸೆಟ್ಲ್ ಮಾಡೋದು, ಅದ್ರ ಬಗ್ಗೆ ಅವರು ಕಾಳಜಿಯನ್ನು ವಹಿಸಿದ್ದಾರೆ. ಆದರೆ ಬೇರೆ ಹೆಣ್ಣು ಮಕ್ಕಳಿಗೆ ಯಾಕೆ ಈ ರೀತಿಯಾಗಿ ಪ್ರೇರೇಪಣೆಯನ್ನು ಕೊಡ್ತಾರೆ? ಅವರು ಲೌಕಿಕ ಬದುಕನ್ನ ತೊರೆದು ಬೇರೆ ರೀತಿಯಾದಂಥ ಬದುಕನ್ನ ಕಟ್ಟಿಕೊಳ್ಳುವ ರೀತಿಯಲ್ಲಿ ಯಾಕೆ ಅವರನ್ನ ಪ್ರೇರೇಪಿಸ್ತಾ ಇದ್ದಾರೆ? ತಲೆ ಬೋಳಿಸ್ಕೊಂಡು ಸನ್ಯಾಸಿಗಳಾಗಿ ಅಂತ ಯಾಕೆ ಸೂಚನೆ ಕೊಡ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ಕೋರ್ಟ್ ಬಹಳ ಖಾರವಾಗಿ ಪ್ರಶ್ನೆಯನ್ನ ಕೇಳುತ್ತೆ. ಅಷ್ಟು ಮಾತ್ರ ಅಲ್ಲ, ಕೋರ್ಟ್ ಹೇಳುತ್ತೆ, Isha foundation ಮೇಲೆ ಸಾಕಷ್ಟು ಕ್ರಿಮಿನಲ್ ಪ್ರಕರಣಗಳೆಲ್ಲವೂ ಕೂಡ ದಾಖಲಾಗಿದೆ, ಆ ಪ್ರಕರಣಗಳೆಲ್ಲವೂ ಕೂಡ ಪೆಂಡಿಂಗ್ ಇದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಏನಾಗಿತ್ತು ಅಂದ್ರೆ, Isha foundation ಅಲ್ಲಿ ಕೆಲಸ ಮಾಡುವಂತ ವೈದ್ಯರ ವಿರುದ್ಧ ಪೋಕ್ಸೋ ಪ್ರಕರಣವೂ ಕೂಡ ದಾಖಲಾಗಿರುತ್ತೆ. ಹನ್ನೆರಡು ಚಿಕ್ಕ ಹೆಣ್ಣು ಮಕ್ಕಳನ್ನ ಅಂದ್ರೆ ಆ ರೀತಿಯಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಂತಹ ದೂರು ದಾಖಲಾಗಿರುತ್ತೆ. ಸೊ ಎಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ವರದಿ ನೀಡಬೇಕು ಅಂತ ಕೋರ್ಟ್ ಸೂಚನೆಯನ್ನ ಕೊಡುತ್ತೆ. ಜೊತೆಗೆ ಪೊಲೀಸರು ದಾಳಿ ಮಾಡಬೇಕು ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಸೂಚನೆಯನ್ನ ಕೊಡುತ್ತೆ. ಅದರ ಬೆನ್ನಲ್ಲೇ ಪೊಲೀಸರು ತಕ್ಷಣವೇ ನೂರ ಐವತ್ತು ಒಂದು ತಂಡ ನೂರ ಐವತ್ತು ಪೊಲೀಸರು ಒಂದು ತಂಡವನ್ನ ರಚನೆ ಮಾಡಿಕೊಂಡು Isha foundation ಮೇಲೆ ದಾಳಿ ಮಾಡಿದ್ದಾರೆ. ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ, ಒಂದಷ್ಟು ದಾಖಲೆಗಳನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಹಿಂದೆ ಏನೇನು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿತ್ತು ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಇದೀಗ ಪೊಲೀಸರು ವರದಿಯನ್ನ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ಪೊಲೀಸರು ದಾಳಿ ಮಾಡಿದ್ದು ಇಶಾ ಫೌಂಡೇಶನ್ನ ಒಳಗಡೆ ಹೆಣ್ಣು ಮಕ್ಕಳ ಸ್ಥಿತಿಗತಿ ಹೇಗಿದೆ ಅಥವಾ ಗಂಡು ಮಕ್ಕಳ ಸ್ಥಿತಿಗತಿ ಹೇಗಿದೆ, ಅವ್ರನ್ನ ಒತ್ತಾಯಪೂರ್ವಕವಾಗಿ ಸನ್ಯಾಸಿಗಳಾಗುವ ರೀತಿಯಲ್ಲಿ ನೋಡ್ಕೊಳ್ಳಲಾಗ್ತಿದೆಯಾ ಏನು ಎತ್ತ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಾಳಿಯನ್ನ ಮಾಡಿದ್ದಾರೆ. ಇನ್ನು ಆ ಇಬ್ಬರು ಹೆಣ್ಣು ಮಕ್ಕಳ ಬಗ್ಗೆ ದೂರನ್ನ ಕೊಟ್ಟಿದ್ರಲ್ಲ ನಿವೃತ್ತ ಪ್ರಾಚಾರ್ಯರು ಅಥವಾ ಪ್ರಾಧ್ಯಾಪಕರು, ಆ ಹೆಣ್ಣು ಮಕ್ಕಳು ಕೂಡ ಕೋರ್ಟ್ಗೆ ಪ್ರೆಸೆಂಟ್ ಆಗಿ ಹೇಳ್ತಿದ್ದಾರೆ, ಇಲ್ಲ ನಮ್ಮನ್ನು ಒತ್ತಾಯಪೂರ್ವಕವಾಗಿ ಏನು ಸನ್ಯಾಸಿಗಳನ್ನಾಗಿ ಮಾಡಿಲ್ಲ, ನಾವೇ ನಮ್ಮ ಮನಪೂರ್ವಕವಾಗಿ ಹೋಗಿ ಸನ್ಯಾಸಿಗಳಾಗಿದ್ದೇವೆ ಅಂತ. ಆದರೆ ಅವರ ತಂದೆಯ ವಾದ ಏನಪ್ಪಾ ಅಂದ್ರೆ, ಇಬ್ಬರು ಕೂಡ ಯೋಗ ಕೇಂದ್ರಕ್ಕೆ ಹೋಗೋದಕ್ಕೆ ಶುರುವಾದ ಬಳಿಕ ಅವ್ರಿಗೆ ಬೇರೆ ರೀತಿಯಾದಂಥ ಆಹಾರವನ್ನ ಕೊಡಲಾಗಿದೆ, ಅವರ ಬ್ರೈನ್ ವಾಶ್ ಅನ್ನ ಮಾಡಲಾಗಿದೆ, ಅವರು ಏನು ವಿದ್ಯೆಯನ್ನ ಕಲ್ತಿದ್ರು ಅಥವಾ ಸಾಮಾನ್ಯವಾದಂಥ ಬದುಕನ್ನ ಸಾಗಿಸ್ತಾ ಇದ್ರು ಅದರಿಂದ ಹೊರಗಡೆ ಹೋಗುವ ರೀತಿಯಲ್ಲಿ ಅವರ ಮನಸ್ಸನ್ನ ಕಂಪ್ಲೀಟ್ ಆಗಿ ಪರಿವರ್ತಿಸುವಂತ ಕೆಲಸವನ್ನ ಮಾಡಲಾಗಿದೆ ಅನ್ನೋದು ಅವರ ಆರೋಪ. ಒಟ್ಟಾರೆಯಾಗಿ ಇಷ್ಟು ಬೆಳವಣಿಗೆ ಆಗಿದೆ. ಸದ್ಯ Isha foundation ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. ನಾವು ಯಾರನ್ನೂ ಕೂಡ ಮದುವೆ ಆಗಬೇಡಿ ಅಂತ ಹೇಳಲ್ಲ ಅಥವಾ ಸನ್ಯಾಸಿಗಳಾಗಿ ಅಂತನೂ ಕೂಡ ಹೇಳಲ್ಲ, ಅದೆಲ್ಲವೂ ಕೂಡ ಅವರಿಗೆ ಬಿಟ್ಟಂತ ನಿರ್ಧಾರ, ಸ್ವ ಇಚ್ಛೆಯ ನಿರ್ಧಾರ ಎನ್ನುವ ರೀತಿಯಲ್ಲಿ Isha foundation ಹೇಳಿದೆ. ಒಟ್ಟಾರೆಯಾಗಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇತ್ತೀಚೆಗೆ ಇಶಾ ಫೌಂಡೇಶನ್ಗೆ ಸಂಬಂಧಪಟ್ಟಾಗ ಇಂಥ ಡೆವಲಪ್ಮೆಂಟ್ ಆಗಿರಲಿಲ್ಲ. ಅಂದ್ರೆ ಕೋರ್ಟ್ ತರಾಟೆಗೆ ತೆಗೆದುಕೊಳ್ಳೋದು, ಅದಾದ ಬಳಿಕ ಪೊಲೀಸರು ದಾಳಿ ಮಾಡೋದು, ಅದಾದ ಬಳಿಕ ಮಾಧ್ಯಮಗಳಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗೋದು, ಇಂಥದ್ದು ಯಾವುದು ಕೂಡ ಆಗಿರಲಿಲ್ಲ. ಆದರೆ ಒಂದು ದುರಂತ ಅಂದ್ರೆ ಹೆಚ್ಚಿನ ಮಾಧ್ಯಮಗಳಲ್ಲಿ ಇದು ಹೈಪ್ ಪಡ್ಕೊಳ್ಳೇ ಇಲ್ಲ ಸುದ್ದಿ. ತುಂಬಾ ಹೈಪ್ ಆಗಬೇಕಾದಂಥ ಸುದ್ದಿ, ಬಹಳ ಚರ್ಚೆ ಆಗಬೇಕಾದಂಥ ಸುದ್ದಿ ಆ ಪರಿಯಾಗಿ ಚರ್ಚೆ ಆಗಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಈಗ ಇನ್ನೊಂದು ಫೋಟೋ ವೈರಲ್ ಆಗ್ತಾ ಇದೆ, ಅದು ಸದ್ಗುರು ಪಾದಂಗೆ ಸಂಬಂಧಪಟ್ಟ ಹಾಗೆ. ಇಶಾ ಲೈಫ್ ಇ ಶಾಪ್ ಅಂತ ಹೇಳಿ ಅವರೊಂದು ವೆಬ್ಸೈಟ್ ಇದೆ. ಅದರಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಅವರು ಮಾರಾಟ ಮಾಡ್ತಾರೆ. ಅಂದರೆ ಈ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆ ಇದೆಲ್ಲವೂ ಕೂಡ ಮಾರಾಟ ಮಾಡ್ತಾರೆ. ಅದರ ಜೊತೆಗೆ ಸದ್ಗುರು ಪಾದಂ ಎನ್ನುವಂಥ ಈ ಜಗ್ಗಿ ವಾಸುದೇವ್ ಅವರ ಒಂದು ಕಾಲಿನ ಫೋಟೋವನ್ನ ಮೂರು ಸಾವಿರದ ಇನ್ನೂರು ರೂಪಾಯಿ ನಿಗದಿ ಮಾಡಿ ಆನ್ಲೈನಲ್ಲಿ ಮಾರಾಟ ಮಾಡೋದಕ್ಕೆ ಇಟ್ಟುಬಿಟ್ಟಿದ್ದಾರೆ. ಇದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಂದು ಕಡೆಯಿಂದ ಜಗ್ಗಿ ವಾಸುದೇವ್ ಅವರೇ ಹೇಳ್ತಾರೆ ನಮ್ದು ಯಾವುದೇ ಲಾಭವನ್ನ ಬಯಸದ ಸಂಸ್ಥೆ ಅಂತ ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ನಾವು ಇಂಥದ್ದೇ ಯಾವುದಕ್ಕೂ ಕೂಡ ಪ್ರೋತ್ಸಾಹ ಕೊಡೋದಿಲ್ಲ ಅಂತ. ಅಂದ್ರೆ ತೀರಾ ಮೂಢನಂಬಿಕೆ ಅಥವಾ ತೀರಾ ವ್ಯಕ್ತಿ ಪೂಜೆ ಅಂಥದ್ದು ಯಾವುದಕ್ಕೂ ಕೂಡ ನಾವು ಪ್ರೋತ್ಸಾಹ ಕೊಡೋದಿಲ್ಲ ಅಂತ ಸಂಸ್ಥೆ ಹೇಳುತ್ತೆ. ಆದ್ರೆ ಈ ರೀತಿಯಾಗಿ ಪಾದದ ಫೋಟೋವನ್ನ ಮಾರಾಟ ಮಾಡೋದ್ರ ಹಿಂದೆ ಏನು ವೈಜ್ಞಾನಿಕವಾದಂಥ ಕಾರಣ ಇದೆ, ಅಥವಾ ಇದು ವ್ಯಕ್ತಿ ಪೂಜೆ ಅಲ್ಲವೇ, ಅಥವಾ ಇದು ಲಾಭದ ಉದ್ದೇಶ ಇಲ್ಲವೇ, ಈ ರೀತಿಯಾಗಿಯೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಿಷ್ಟು ತಲುಪಬೇಕಾದ ತಲುಪಿಸಬೇಕಾದಂಥ ಸುದ್ದಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.